ಏನ್ ಮಾಡ್ತಾನೆ ಇಲ್ಲಿಪ್ಪ ಇವ?
ನೋಡಿಲ್ಲಿ ದೋಸ್ತ, ಗಣಪತಿ ಸಣ್ಣದಿರ್ಬೇಕು, ಡಿ ಜೆ ದೊಡ್ಡದಿರ್ಬೇಕು ನೋಡವ್ ನಾವು.
ಹಂಗ ಮಾಡ್ಬೇಕು.
ಏನಾರ ಆಗಲಿ ಡಿ ಜೆ ದೊಡ್ಡದಿರ್ಬೇಕು, ಹೌದಿಲ್ಲ?
ಏ ಮಾತಾಡೋಣ ಮಾತಾಡೋಣ, ಏನಿದ್ದಿದ್ದ ಮಾತಾಡಿ ತರ್ಸಾಕ್ ಬರ್ತೈತಿ, ಹೌದಿಲ್ಲೋ?
ಹಾಂ ಹಾಂ, ಡಿ ಜೆ ಮಾತ್ರ ದೊಡ್ಡದಿರ್ಬೇಕು ನಮಗೆ ಮಸ್ತ್.
ಏ ಮತ್ತ ಅದ ಬೇಕು.
ಕಾಂಪಿಟಿಷನ್ ಕೊಡಾಕ ಕಾಂಪಿಟಿಷನ್ ಕೊಡಾಕ ಇರ್ಬೇಕು ನೋಡು,
ಹಾಂ,
ಮತ್ತ
ಕಾಂಪಿಟಿಷನ್.
ಬೇಕ.
ಗಣಪತಿ ಹಬ್ಬಕ್ಕೆ ಮತ್ತ ಡಿ ಜೆದಾಗ ಕುಣಿಬೇಕ.
ಹಾ ಹೌದ್ ಮತ್ತೆ.
ಹೌದು ಮತ್ತೆ.
ಏನ ಏನ್ ಗುಸು ಗುಸು ಮಾಡಾಕತ್ತೀರಿ? ಹಾ, ನೀವ ನೀವ ಮಾತಾಡೋದಿತ್ತಂದ್ರ ನನಗೆ ಎದಕ್ಕೆ ಕರೆದ್ರಿ? ಹಾ, ಮೀಟಿಂಗ್ ಮಾಡೋಣ ಅಂತೇಳಿ ಎದಕ್ಕೆ ಕರೆದ್ರಿ ನನಗೆ?
ಏ ಇಲ್ರಿಪ್ಪ, ಗಣಪತಿ ಸಣ್ಣ ತರ್ಸುನು ಡಿ ಜೆ ದೊಡ್ಡ ತರ್ಸುನು ಅಂತ ಮಾತಾಡಕತ್ತಿದ್ದೀವ್ರಿ.
ಹಂಗ ಮಾಡೋಣ, ನೀವ್ ಹೆಂಗ್ ಹೇಳ್ತೀರಿ ಹಂಗ ಮಾಡೋಣ. ನೋಡಪ್ಪ, ಇಲ್ಲಿ ಮೀಟಿಂಗ್ನ್ಯಾಗ ಏನ್ ಮಾತಾಗಿರ್ತಾವ ಅವ, ಆಮೇಲೆ ಹಂಗಾತರಿ ಮಲ್ಲಪ್ಪಣ್ಣಾರ ಹಿಂಗಾತರಿ ಅನ್ನುವಂಗಿಲ್ಲ.
ಏ ಇಲ್ರಿ, ಒಂದ ಮಾತ್ರಿ ಎಲ್ಲಾರು ಮಾತಾಡುದು.
ಅದ ಹೇಳಾಕತ್ತೇನೆ. ಮತ್ತೆ ನೀವೇನಾರ ಕಿರಿಕಿರಿ ಮಾಡುದಿತ್ತಂದ್ರ ನೀವು ಹೇಳ್ಬಿಡ್ರಿ, ನಾ ಸೈಡ್ ಸರ್ಕೊಂಡ್ಬಿಡ್ತೇನೆ.
ಏ ಕಿರಿಕಿರಿ ಯಾರು ಮಾಡೋಂಗಿಲ್ಪ, ಮೊದ್ಲ ಹೇಳತ್ತೇನ್ ನೋಡ್ನ.
ಹಾ
ಈಗ ದೊಡ್ಡಾರ ಅದಾರ,
ಹಾ ರೀ.
ಹಾ, ನಾ ದೊಡ್ಡವ ನಿಂತ ನಾ ಮಾಡ್ತಿರ್ತೇನೆ, ನೀವು ಹಂಗೇನಾರ ಕಿರಿಕಿರಿ ಮಾಡುದಿತ್ತಂದ್ರ ಈಗ ಹೇಳ್ರಿ ಕುಲ್ಲ, ನಾ ಸೈಡ್ ಸರ್ಕೊಂಡ್ಬಿಡ್ತೇನೆ.
ಮಾತಾಡತ್ತೇವಿ ಎಲ್ಲ, ಹೌದಿಲ್ಲ? ಏ ಇಲ್ರಿ ಇಲ್ರಿ ಇಲ್ರಿಪ್ಪ ಇಲ್ರಿ.
ಏ ಇಲ್ರಿ, ಹಂಗಿಲ್ರಿ, ನೀವು ದೊಡ್ಡೋರ್ ಇದೀರಿ, ನೀವ ಹೆಂಗ್ ಮಾಡಿದ್ರಿ ಹೆಂಗ್ ಹೇಳ್ರಿ?
ಹಾ, ಅದ ಅನ್ನತೇನಿ. ಹೆಂಗ್ ಮಾಡುನು?
ಈಗ ಏನ್ ಮಾಡೋನ್ ಹೇಳ್ರಿ?
ಹೆಂಗ ಗಣಪತಿ ದೊಡ್ಡ ತರ್ಸುನ ಡಿ ಜೆ ದೊಡ್ಡ ತರ್ಸುನ ಅದ ಹೇಳ್ರಿ ನನಗೆ.
ಏ ಡಿ ಜೆ ಬೇಕ್ರಿಪ್ಪ, D J.
ಡಿ ಜೆ ದೊಡ್ಡ ಬೇಕ್ರಿ ಅನ್ನಾರ ನಮಗೆ.
D J
ಹಾ
ಡಿ ಜೆ ದೊಡ್ಡದಿರ್ಬೇಕು.
ಡಿ ಜೆ ದೊಡ್ಡ ತರ್ಸುನು, ನೀವು ಹೇಳ್ದಂಗ ಆಗಲಿ.
ಹಾ ರೀ.
ಆದ್ರೆ ನೀವು ಬಾಡ್ಯಾನ ಮಕ್ಕಳ ಇಪ್ಪತ್ತು ರೂಪಾಯಿ ಕುಡ್ದು ಇಪ್ಪತ್ತು ಮಂದಿ ಕೂಡ ಜಗಳ ಮಾಡುವಂಗಿಲ್ಲ.
ಏ ಯಾರು ಮಾಡ್ತಾರ್ರಿ ಜಗಳ?
ಯಾರು ಮಾಡ್ತಾರ?
ಹಾ
ಮಬ್ಬಡಿಸಿ ಮಗನ, ನೀನ ಫುಲ್ ಟೈಟ್ ಆಗಿರ್ತಿ ಅಲ್ಲೇ, ನೀನ ಫಸ್ಟ್ ಜಗಳ ತೆಗಿಯೋದು. ಹೋದ ವರ್ಷ ನೋಡಿ ಇಲ್ಲಿ ಜಗಳ ತೆಗದ ಎಲ್ಲ ಹುಯಿ ಅಂತೇಳಿ ಎಲ್ಲ
ಏ ನಾ ಮಾಡಿರ್ಕಿಲ್ರಿಪ್ಪ ಅದ.
ನೀನು ಪಡ್ ಪಡ್ ಕೊಡ್ತೇನೆ ನೋಡಿ ಎದ್ದ ಬಾಡ್ಯಾನ ಮಗನ. ಅದೊಂದು ದೊಡ್ಡವ ಅಲ್ಲ, ದೊಡ್ಡವ ಆದ್ರ ಫುಲ್ ಟೈಟ್ ಆಗಿ ಹಂಗ ಡಿ ಜೆದಾಗ ಜಗಳ ಹುಯಿ ಅಂತ ಚಾಲೂನ. ಎಲ್ಲ ಪರ್ಮಿಷನ್ ನಾವು ತೊಗೊಂಡಿರ್ತೇವೆ ಅಲ್ಲಿ.
ಏ ಮಾಡಂಗಿಲ್ಲ ಬಿಡ್ರಿಪ್ಪ, ಮಾಡಂಗಿಲ್ಲ ಬಿಡ್ರಿ.
ಏನು ಮಾಡೋಂಗಿಲ್ಲ ಬಾಡ್ಯಾನಿಗೆ ಹೋದಂದ ಎಲ್ಲ ಮಾಡಿ ಏನು ಮಾಡೋಂಗಿಲ್ಲ ಅಂದ್ರೆ ಏನು ಮಾಡೋದು? ಹಾಂ, ಎಲ್ಲ ಪರ್ಮಿಷನ್ ತೊಗೊಂಡಿರ್ತೇವೆ ಅಲ್ಲಿ ಸ್ಟೇಷನಿಗೆ ಹೋಗಿ ನಾವು. ಆಮೇಲೆ ಏನಂತಾರೆ ಏನ ಮಲ್ಲಪ್ಪಣ್ಣಾರು ಏನ್ರಿ ಇದು ಪರ್ಮಿಷನ್ ತೊಗೊಂಡ್ರಿ ಹಿಂಗೆ ಜಗಳ ಆತಲ್ಲ ನಿಮ್ಮ ಮನ್ಯಾಗ ಅಂತೇಳಿ ನಮ್ಮ ಮೇಲೆ ಬರ್ತಾರ ಅವರು.
ಈ ಸತ ಮಾಡಂಗಿಲ್ಲ ತಗೋರಿ, ಈ ಸತ ಮಾಡಂಗಿಲ್ರಿ ಹಂಗ.
ಹಂಗೇನ್ ಮಾಡುದಿಲ್ರಿ ಸಾವ್ಕಾರ.
ಈ ಸಲ ಪರ್ಮಿಷನ್ ಕೊಡಾಕ ಭಾಳ ಕಿರಿಕಿರಿ ಮಾಡ್ತಾರ ಅವ್ರು. ಹೋದ ವರ್ಷ ಜಗಳ ಆಗಿದ್ ನೋಡಿ.
ಈಗ ದೊಡ್ಡಾರ ಅದಿರಲ್ರಿ ನೀವು.
ದೊಡ್ಡಾರದೇವ ದೊಡ್ಡಾರದೇವ ಅಂದ್ರೆ ದೊಡ್ಡಾರದೇವ ಬಿಡ ಅಂತೇಳಿ ನೀವು ಜಗಳ ಮಾಡಾಕತ್ರ ನಾವು ದೊಡ್ಡಾರ ಹೋಗಿ ಹೋಗಿ ಎಲ್ಲ ನಮ್ಮ ಹೆಸರು ಹಾಳು ಮಾಡ್ಕೊಂಡ್ಬಿಡ್ತೇವೆ ಅಲ್ಲಿ. ಜಗಳ ಗಿಗಳ ಮಾಡೋಂಗಿಲ್ಲ ಅಂದ್ರೆ ನಾ ಪರ್ಮಿಷನ್ ತಗೋತೇನೆ ಕಾರ್ಪೊರೇಟ್ರಿಗೆ ಕರ್ಕೊಂಡು ಹೋಗಿ.
ಹಾ ಆಯ್ತ್ರಿ ಆಯ್ತ್ರಿ.
ಏನು ಜಗಳ ಗಿಗಳ ಏನು ಮಾಡಂಗಿಲ್ರಿ.
ಏ ಜಗಳ ಮಾಡಂಗಿಲ್ರಿಪ್ಪ.
ಹ್ಞೂ, ಇವತ್ತು ಕೆಲಸ ಸುಟ್ಟಿ ಅದಾವ ಎಲ್ಲಾರು, ಮಂಗಳವಾರ ಐತಿ, ಇವತ್ತ ಪಟ್ಟಿ ಎಬ್ಬಿಸ್ಕೊಂಡ್ಬಿಡೋಣ, ಹೌದಿಲ್ಲ?
ಹಾ ರೀ. ಏ ಹೌದ್ರಿ, ಎಬ್ಬಿಸಿ ಬಿಡುಣ್ರಿ.
ಎಲ್ಲ ಓಣ್ಯಾಗ ಊರಾಗ ಹೋಗಿ ಪಟ್ಟಿ ಎಬ್ಬಿಸಿ ಎಲ್ಲ ಇದು ಮಾಡ್ಬಿಡೋಣ.
ಹಾ ಹಾ
ಟೈಮ್ ಬ್ಯಾಳಿಲ್ಲ, Ganapati order D J order ಕೊಟ್ಟು ಬಿಡೋಣ.
ಅಷ್ಟ ಮಾಡುಣ್ರಿ. ಹಾ ಹಾ.
ಹ್ಞೂ, ಫಸ್ಟ್ ಪಟ್ಟಿಯಲ್ಲಿ ಎಬ್ಸೋದು ಹೇಳ ಕಾರ್ಪೊರೇಟರ್ ಮನ್ಯಾಗ ಎಬ್ಸೋದು, ಹಾಕ್ಬಿಡುದು, ದೊಡ್ಡ ಪಟ್ಟಿನ ಹಾಕಿಬಿಡುದು ಅವ್ರಿಗೆ.
ಏ ಹಾ ನಡ್ರಿ. ಹಾ ಹಾ ಆಯ್ತ್ರಿ.
ನೋಡ್ರಿ, ಬುಕ್ ಈಗ ತೊಗೊಂಡ್ರಿ ಅಲ್ಲಿ ಎಲ್ಲ ಬರ್ಕೊಳಕ್ ನೋಡ್ರಿ.
ಬುಕ್ ತಗೋಬೇಕ್ರಿ. ಹಾ
ಅದ ರೀ, ಗಣಪತಿ ಪಟ್ಟಿ ಕೇಳಾಕ ಬಂದಿದ್ರಿ ಹುಡುಗರೆಲ್ಲ ಸೇರಿ.
ಹಾಂ.
ಅದ ಫಸ್ಟ್ ನಿಮ್ಮ ಕಡೆನ ಬಂದೆ ನೋಡ್ರಿ, ನಾವು ಕಾರ್ಪೊರೇಟರ್ ಮನೆಗೆ ಹೋಗೋಣ ಅಂತೇಳಿ ಕರ್ಕೊಂಬಂದೆ ರೀ ನಾ ಇವ್ರಿಗೆ. ಹಾಂ ರೀ,
ಹೌದಾ, ಚಲೋ ಮಾಡಿರಿ. ಏನೇನು ಪ್ಲ್ಯಾನ್ ಮಾಡ್ಕೊಂಡ್ರಿಪ್ಪ?
ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿವ್ರಿ. ಅಂದ್ರೆ ಹುಡುಗರು ಎಲ್ಲ ಹೇಳಾಕತ್ತಾರ ರೀ, ಡಿ ಜೆ ದೊಡ್ಡದು ತರ್ಸುನು, ಗಣಪತಿ ಸಣ್ಣದು ತರ್ಸುನು, ಮತ್ತೆಲ್ಲ ಪ್ರಸಾದ ಮಾಡ್ಸಾಕತ್ತೀವಿ ರೀ, ಊರಾಗಿನ ಮಂದಿಗೆಲ್ಲ ಪ್ರಸಾದ ಮಾಡ್ಸಾಕತ್ತೀವಿ.
ಹ್ಞೂ,
ಮತ್ತೆಲ್ಲ ನಾನೇ ಇದು ಮಾಡ್ಕೊಳಕತ್ತೇನೆ ರೀ, ಎಲ್ಲ ನಾನೇ ಮ್ಯಾನೇಜ್ ಎಲ್ಲ ನಾನೇ ಮಾಡಾಕತ್ತೇನೆ ರೀ, ನಿಂತೆಲ್ಲ ನಾನು ಜವಾಬ್ದಾರಿ ತೊಗೊಳುದ್ರಿ.
ಅಡ್ಡಿಲ್ಲ. ಹೌದಾ? ಹಾಂ,
ಹಾಂ ಹಾಂ ರೀ, ಅದ ಸ್ವಲ್ಪ ಪಟ್ಟಿ ಕೊಟ್ಟಿದ್ರೆ.
ಪಟ್ಟಿ ಅಕ್ಕಿ ಚೀಲ ಬರ್ಕೋರಿ.
ಅಕ್ಕಿ ಚೀಲ ರೀ?
ಬರ್ಕೋರಿ.
ಹೆಂಗೆ ಮಾತಾಡಕತ್ತೀರಿ? ಅಕ್ಕಿ ಚೀಲ ನೀವು ಕಾರ್ಪೊರೇಟರ್ ಆಗಿ ಅಕ್ಕಿ ಚೀಲ ಕೊಡ್ತೇನೆ ಅನ್ನಾಕತ್ತೀರಿ ಅಣ್ಣಾರ. ಹುಡುಗರು ಹುಡುಗರು ಎಲ್ಲ ಮಾತಾಡ್ಕೊಂಡ್ಬಿಟ್ಟಾವ್ರಿ, ಇವ ಹುಡುಗರು ಅಕ್ಕಿ ಚೀಲ ಕೊಡಿಸ್ತೇನೆ ಅಂತೇಳಿ ತಾನ ಇದು ಮಾತಾಡ್ಕೊಂಡ್ಬಿಟ್ಟಾರ್ರಿ ಅವ್ರ. ಅದಕ್ಕೆ ನೀವು ಸ್ವಲ್ಪ ಪಟ್ಟಿ ಕೊಟ್ಟಿದ್ರೆ ಚಲೋ ಆಕಿತ್ತು ನಮಗೆ. ಅಕ್ಕಿ ಚೀಲ ಹುಡುಗರು ಎಲ್ಲ ಇದು ಮಾಡ್ಕೊಂಡ್ಬಿಟ್ಟಾವ್ರಿ ಅವು.
ಹೌದಾ?
ಹಾಂ ರೀ,
ಹಂಗಂದ್ರೆ ಐದು ಸಾವಿರ ರೂಪಾಯಿ ಅಷ್ಟು ಬರ್ಕೊಂಡು ಬಿಡ್ರು.
ಐದು ಸಾವಿರ ಐದು ಸಾವಿರ ರೀ,
ಹ್ಞೂ, ಐದು ಸಾವಿರ ರೂಪಾಯಿ ಅಷ್ಟು ಬರ್ಕೋ.
ಐದು ಸಾವಿರ ಅನ್ನಕತ್ತಾರ ನೋಡಪ್ಪ ಅವ್ರು.
ಐದ್ ಸಾವಿರ
ಹಾಂ, ಆ ಚಾ ಅಂಗಡಿ ಅವ ಹೇಳಿಲ್ಲ ಐದು ಸಾವಿರ ರೂಪಾಯಿ ಕೊಡ್ತೇನೆ ಅಂತೇಳಿ.
ಹೌದು ಬಿಡ್ರಿ.
ಹಾಂ, ಅದ ನೋಡ್ರಿ ಅಲ್ಲಿ ಚಾ ಅಂಗಡಿ ಅವ ಚಾ ಮಾರವ ಐದು ಸಾವಿರ ರೂಪಾಯಿ ಕೊಡ್ತೇನೆ ಅನ್ನಾಕತ್ತಾನ. ನೀವು ಕಾರ್ಪೊರೇಟರ್ ಆಗಿ ಐದು ಸಾವಿರ ಅಂದ್ರೆ ಹೆಂಗೆ ಹೇಳ್ರಿ?
ಇರ್ಲಿ ತೋರಪ್ಪ, ಏಳು ಸಾವಿರ ರೂಪಾಯಿ ಬರ್ಕೊಂಡು ಬಿಡ ಹೋಗ್ಲಿ. ಅವ್ರು ಇವ್ರು ಮತ್ತೆ ಬರಾರ, ಆ ಓಣಿ ಈ ಓಣಿ ಅಂತ.
ಅದು ಬರ್ತಾರೆ ಬಿಡ್ರಿ, ನೀವು ಕಾರ್ಪೊರೇಟರ್ ಅಂದ್ರೆ ಬರ್ತಾರ ಅವ್ರ. ಎರಡು ಸಾವಿರ ರೂಪಾಯಿ ಹೆಚ್ಚಿಗಿರಿ, ಐದು ಸಾವಿರ ರೂಪಾಯಿ ಮೇಲೆ ಎರಡು ಸಾವಿರ ರೂಪಾಯಿ ಏನು ಆಕೈತೆ ಹೇಳ್ರಿ? ಹಾಂ, ತರಕಾರಿ ಮಾರಾಕಿನ ಹೇಳಾಕತ್ತಲ್ರಿ, ನಾ ಕೊಡ್ತೇನೋ ಮಲ್ಲಪ್ಪಣ್ಣ, ನೀ ಏನು ತಲೆ ಕೆಡ್ಸ್ಕೊಬೇಡ, ಏಳು ಸಾವಿರದ ಒಂದೂರು ರೂಪಾಯಿ ನಾ ಕೊಡ್ತೇನೆ ಅನ್ನಾಕತ್ತಲ್ರಿ ಆಕಿ. ನೀವು ಕಾರ್ಪೊರೇಟರ್ ಆಗಿ ಇದು ಹೆಂಗೆ ಹೇಳ್ರಿ? ಹೇಳ್ರಿ,
ಬರ್ಕೋರೋ, ಹತ್ತು ಸಾವಿರ ರೂಪಾಯಿ ಬರ್ಕೋ. ಕಿರಿಕಿರಿ ಮಾಡಬ್ಯಾಡ್ರಿಪ್ಪ, ಸಾಕು ತೋರೋ.
ಹತ್ತು ಸಾವಿರ ರೀ. ಡಿ ಜೆ ಗಿಜೆ ತರ್ಸಾಕತ್ತೀವಿ, ಅನ್ನ ಪ್ರಸಾದ ಎಲ್ಲ ಮಾಡ್ಸಾಕತ್ತೀವಿ, ಎಲ್ಲ ಶೆಡ್ ಗಿಡ್ಡ ಹಾಕಾಕ ರೊಕ್ಕ ಬೇಕು. ಹತ್ತು ಸಾವಿರ ರೂಪಾಯ್ದಾಗ ಏನು ಆಕೈತಿ ಹೇಳ್ರಿ ನೀವು? ಹಾಂ, ನೀವು ಕಾರ್ಪೊರೇಟರ್ ಆದವ್ರು ನೀವು ಯೋಚನೆ ಮಾಡ್ಬೇಕಾಕೈತಿ ಇಲ್ಲ ಹೇಳ್ರಿ. ನಮ್ಮ ಓಣಿದ ಸ್ವಲ್ಪ ಜೋರಾಗಲಿ ಹಬ್ಬ, ಗಣಪತಿ ಹಬ್ಬ ಅಂತ ಹೇಳಿ. ಹಾಂ ಹೇಳ್ರಿ. ಇಲ್ಲಿ ಹುಡುಗರು ಹದಿನೆಂಟು ದಾಟ್ಯಾವ್ರಿ, ನಿಮಗೆ ಹೋಟ್ ಹಾಕಿಸ್ತೇನ, ನಾ ಹೇಳಿದ್ದು ಕೇಳ್ತಾವು.
ಹಾಂ,
ಊರಾಗ ನಾನಾ ಹಿರಿಯತನ ಮಾಡ್ತೇನೆ, ನಾ ಹೇಳಿದೆ ಅಂದ್ರೆ ನಿಮಗೆ ಹೋಟ್ ಹಾಕ್ತಾರೆ. ಏನು ಮಾಡ್ತೀರಿ ನೋಡ್ರಿ ನೀವು ಬಿಟ್ಟಿದ್ದು.
ಕರೆ ಏನದ?
ಕರೇನು ರೀ, ವೋಟ್ರ್ I D ಕಾರ್ಡಿಗೆ ಮಾಡ್ಸಾಕ ಅಪ್ಲಿಕೇಶನ್ ಹಾಕ್ಯಾರಿ ಅವು ಎಲ್ಲ ಹುಡುಗರು.
ಬರ್ಕೋರೋ, ಇಪ್ಪತ್ತು ಸಾವಿರ ರೂಪಾಯಿ ಬರ್ಕೋ.
ಇಪ್ಪತ್ತು ಸಾವಿರ ರೀ. ಅದೇ ಡಿ ಜೆ ತರ್ಸಾಕತ್ತೀವಿ, ಒಂದು ಹಾಡು ಮಾಡಿಸಿ ಬಿಡ್ತೀವಿ ರೀ ನಿಮ್ಮ ಮ್ಯಾಲೆ.
ಮಾಡಸ್ ಮಾಡಸ್, ಏನು ಮಾಡಿಸ್ತೀನಿ ನೋಡು, ಮಾಡಸ.
ಕಾರ್ಪೊರೇಟರ್ ಕಾರ್ಪೊರೇಟರ್ ಟ್ರಾ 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 ಕಾರ್ಪೊರೇಟರ್ ಕಾರ್ಪೊರೇಟರ್ ಟ್ರಾ ಟ್ರಾ ಅಂತೇಳಿ ಮಾಡಿಸ್ತೇವೆ. ಅದಕ್ಕೂ ಒಂದು ಸ್ವಲ್ಪ ರೊಕ್ಕ ಬೇಕಾಕಾವ. ಟ್ಯಾಕ್ಟ್ರ್ ಮೇಲೆ ನೀವ ಕುಣಿದಾಡುದ್ರಿ, ಬಾನೆಟ್ ಮೇಲೆ ಹತ್ತಿ ಠಕ್ ಡಕನ್ ಠಕ್ ಡಕನ್ ಅಂತೇಳಿ. ಅದಕ್ಕೆ ಸ್ವಲ್ಪ ಇಪ್ಪತ್ತೈದು ಸಾವಿರ ಬರ್ಕೋರ ಅವ್ರದ್ದು, ಇಪ್ಪತ್ತೈದು ಬರ್ಕೋ.
ಹಾಂ, ಇಪ್ಪತ್ತೈದು.
ಅಲ್ಲೋ, ಐದು ಸಾವಿರ ರೂಪಾಯಿ ಮತ್ತೆ ಹೆಚ್ಚಿಗೆ ಮಾಡಿದೆ ಅಲ್ಲಿ ನೀ.
ಅದ ಬಾನಟ್ ಗಿನಟ್ ಮುರಿತಂದ್ರೆ ಟ್ಯಾಕ್ಟರ್ದವ ನಮಗೆ ಕಿರಿಕಿರಿ ಮಾಡ್ತಾನೆ, ಅದಕ್ಕೆ ಕೊಡ್ಸಾಕ್ ಬ್ಯಾಡ್ರಿ.
ಏ ತಡಿಯಿಲ್ಲ, ನನಗೂ ಜಾಗ ಬಿಡ್ಬೇಕಲ್ಲೇ.
ಹಾಂ, ಅದ ಅದ ಬಾನಟ್ ಮೇಲೆ ನೀವ ನಿಂದ್ರುದ್ರಿ.
ಮ್ಯಾಗ ನಿಂತ ನಾನು ಡಿಚ್ಚಕ್ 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 ಮಾಡವ. ಹಾಂ, ಅದು ಮುರಿದ್ರ ನೋಡುನಂತ ಮ್ಯಾಗ.
ಹಾಂ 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 ಇಪ್ಪತ್ತೈದು ಸಾವಿರ ಬರ್ದಿ ಕಾರ್ಪೊರೇಟ್ರ್ ಅಂತಾರೆ ಬರೀ.
ಹಾಂ, ಬರ್ದೆ ಬರ್ದೇನಲ್ಪ ಅಲ್ಲಿ.
ಹ್ಞೂ, ಇಪ್ಪತ್ತೈದು ಸಾವಿರ ರೂಪಾಯಿ.
ಅದ ಸ್ವಲ್ಪ ಪರ್ಮಿಷನ್ನು ತಗೊಳ್ದೈತ್ರಿ, ಟೇಷನಿಗೆ ಹೋಗ್ಬ್ರುನಂತ.
ಹೋಗುನಲ್ಲೋ.
ನೀವು ಬಂದ್ರೆ ಸ್ವಲ್ಪ ಲಘು ಕೊಡ್ತಾರ್ರಿ ಅವ್ರ. ಕಾರ್ಪೊರೇಟರ್ ಅಣ್ಣಾರಿಗೆ, ಕಾರ್ಪೊರೇಟರ್ ಅಣ್ಣಾರಿಗೆ ಇನ್ನೊಂದು ಎರಡು ಸಾವಿರ ಕೊಡ್ರಿ ಚಾ ಈಗ ಇವತ್ತ. ಕಾರ್ಪೊರೇಟರ್ ಅಣ್ಣಾರಿಗೆ.
ತೋ ತೊಗೊಂಡೋಗ್ ಸಾಕನ.
ಹಾಂ, ಕಾರ್ಪೊರೇಟರ್ ಅಣ್ಣಾರಿಗೆ. ಬುಕ್ನ್ಯಾಗ ಎಲ್ಲ ಬರಬ್ಬರಿ ಬರ್ಕೋಬೇಕು, ಏನು ಹೇಳತ್ತೇನ.
ಹಾ ಬರ್ಕೋತೇನೆ.
ಹಾಂ, ಯಾರದಿರಿ ಮನ್ಯಾಗ ಹೊರಗೆ ಬರ್ರಿ ಸ್ವಲ್ಪ. ಬಂದ್ರು.
ಯಾರಪ್ಪ ನೀವು, ಎದಕ್ಕೆ ಬಂದಿರಿ?
ಅದ ಗಣಪತಿ ಪಟ್ಟಿ ಕೇಳಾಕ್ ಬಂದೇವ್ರಿ, ಐದ್ನೂರ ಒಂದ್ ರೂಪಾಯಿ ಬರ್ಕೋರ ಅವ್ರದ.
ಐದ್ನೂರ ಒಂದು ಐದ್ನೂರ ಒಂದು ಎದಕ್ಕಪ್ಪ? ಮನ್ಯಾಗ ಕೊಡಾರ ಯಾರು ಇಲ್ಲ, ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ಯಾರ, ಅವ್ರು ಬಂದಿನ ಬರ್ರಿ ಸಂಜೆ ಮುಂದೆ.
ಹೆಣ್ಮಕ್ಳ
ಹೆಣ್ಮಕ್ಳದ ಮತ್ತೀಗೆಲ್ಲ ವ್ಯವಹಾರ ಅವ್ರದ ಇರುದು, ನಮ್ದೇನೈತಿ, ನಮಗ ಇದು ಇಲ್ಲ. ಹೆಣ್ಮಕ್ಳು ಬಂದಿನ ಬರ್ರಿ ನೀವು.
ಅಲ್ಲೋ, ಯಾರ್ಗಾರ ಕೇಳಿದ್ರ ಮನ್ಯಾಗ ಗಂಡ ಮಕ್ಳಿಲ್ಲ ಅಂತಾರ, ನೀ ನೋಡಿದ್ರ ಹೆಣ್ಮಕ್ಳಿಲ್ಲ ಅನ್ನಾಕತ್ತಿಯಲ್ಲೋ, ಕುಡ್ದಿ ಏನಪ್ಪ ಮತ್ತ?
ಕುಡಿದು ಏನು ಮಾಡ್ತೀವಪ್ಪ, ಚಾವಿನ ಇರೋದು ಅವ್ರ ಕಡೆ, ಅವ್ರು ಬರ್ತಾರೋ, ಅವ್ರು ಬಂದಿನ ತೊಗೊಂಡು ಹೋಗ್ರಿ ನೀವು.
ಸಂಜೆಗ್ ಬರು ನಡ್ರಿಪ್ಪ, ಏನ್ತಿನ ಕೆಲ್ಸಕ್ಕೆ ಹೋಗ್ತಿರ್ಬೇಕಾ, ಅದಕ್ಕೆ ಹೇಳತ್ತ ನಾವು. ನೋಡ್ರಿ ನಡ್ರಿ,
ಅಲ್ಲ, ಅವ ಹೆಂಡತಿ ಆಗ್ಯಾನ, ಅಕ್ಕಿನ ಗಂಡ ಆಗಿರ್ಬೇಕ ನನಗೆ ಅನ್ಸು ಮಟ್ಟಿಗೆ.
ಹಂಗಿರ್ತಾವು ಒಬ್ಬೊಬ್ರ ಮನ್ಯಾಗ ಹಂಗಾವು.
ಹಂಗ ನನಗೂ ಹಂಗ ಅನ್ಸಾತೈತಿ.
ನಡ್ರಿ
ಹಂಗ ಅನ್ಸುದಲ್ಲ, ಹಂಗೈತಿಲ್ಲೇ
ಬರೋಣ ಲೇಪ. ಅವ ಎದಕ್ಕರ ಹಾಕಾವ ಅಲ್ಲಿ ಗಣಪತಿ ಇದಕ್ಕೆ
ನೋಡಪ್ಪ. ಸಿಸ್ಟಮ್ದಾಗ ಫುಲ್ ಕುಡ್ದೆ ಯಾವ ಒಕ್ಕಡ್ತ ನೋಡವ, ಪಾಕ್ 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 ಹೆಗ್ದದ ನೋಡವನಿಗೆ. ಯಾಕ್ರಿ ಅಣ್ಣಾರ, ಯಾಕೆ ಬಿಡಾತ್ತೀರಿ?
ಮಬ್ಬ ಹಡ್ಸಿ ಮಗನ. ಹಾ, ಕುಡ್ದು ಸಿಸ್ಟಮ್ನ್ಯಾಗ ಜಗಳ ಮಾಡಾವ, ಮೀಟಿಂಗ್ನ್ಯಾಗ ಏನು ಮಾತಾಗ್ಯಾವ? ಜಗಳ ಗಿಗಳ ಮಾಡುವಂಗಿಲ್ಲ, ನಾವು ಪರ್ಮಿಷನ್ ತಗೊಂಡಿರ್ತೇವಲ್ಲಿ.
ಯಾವ ಮೀಟಿಂಗ್ ರೀ?
ಮೀಟಿಂಗ್ನ್ಯಾಗ ಇದ್ದ ಇಲ್ಲಿ ನೀವು
ಅವ ಇದ್ರಕಿಲ್ರಿ.
ಇದ್ದಿರ್ಕಿಲ್ಲ ಅಂದ್ರೆ ಹಾ ಜಗಳ ಮಾಡ್ಬಿಡವ. ಕುಡು ಸಿಸ್ಟಮ್ನ್ಯಾಗ ಕೇಳ್ಕೊಬೇಕು ಏನೇನು ಮಾತಾಗ್ಯಾವ, ಮೀಟಿಂಗ್ನ್ಯಾಗ ಇರ್ಬೇಕ.
ಏ ಬಡಂಗಿ, ನೀ ನಂಗೆ ಹೇಳ್ಬೇಕಿಲ್ಲ.
ಏ ನನಗೇನು ಗೊತ್ತಲಿ?
ನೀವು ಜಗಳ ಗಿಗಳ ಮಾಡುದಿದ್ರ ಈಗ ಹೇಳ್ರಿಪ್ಪ, ನಾ ಹೋಗ್ಬಿಡ್ತೇನೆ, ನಾ ಸೈಡ್ ಸರ್ಕೊಂಡ್ಬಿಡ್ತೇನೆ.
ನಡ್ರಿ, ಮಾಡಂಗಿಲ್ಲ ಜಗಳ.
ಏ ಏ ಇಲ್ರಿ ಇಲ್ರಿ, ಬರ್ರಿ ಬರ್ರಿ ನೀವು.
ಪೂಜೆ ಮಾಡತ್ತಾರ ಬರ್ಲಿ, ಎಲ್ಲಾರು ಸಾ ಮಾಡ್ರಿ. ಪಾ ದೇವ್ರ,
ಯಾರೀ ನೀವು?
ಕರ
ನಾವ್ಯಾರ್ರಿ? ನಾವ್ಯಾರ ಅಂತ ಕೇಳಾಕತ್ತಾರ ನೋಡು. ವರ್ಷ ವರ್ಷ ಗಣಪತಿ ಪಟ್ಟಿ ಕೇಳಾಕ್ ಬರ್ತೇವ್ರಿ, ನಮ್ಮ ಮುಖ ನೆನಪಿಲ್ರಿ ಅಕ್ಕಾರ ನಿಮಗ?
ಓ ನೀವೇನ್ರಿ ಅವ್ರ?
ಮತ್ತ ಹಾ ಏ ಅಕ್ಕಾರ್ದ ಐದ್ನೂರ ಒಂದ್ ರೂಪಾಯಿ ಬರ್ಕೋರೋ ಪಟ್ಟಿ
ನೆನಪಾಗಿಲ್ಲ ರೀ.
ಬರ್ಕೋರಿ ಬರ್ಕೋರಿ ಪಟ್ನ ಬರ್ಕೋರಿ.
ಅಯ್ಯ ಅಲ್ರಿ, ತಡ್ರಿ ಒಂದ್ ನಿಮಿಷ.
ಬರ್ಕೋರಿ.
ನಮ್ ಗಂಡ ಈಗ ಕೆಲ್ಸಕ್ಕೆ ಹೋದ್ರಿ. ನೀವು ಬೆಳಗ್ ಬೆಳಗ್ಗೆ ಬಂದ್ರೆ ಹೆಂಗ್ರಿ?
ಕೆಲ್ಸಕ್ಕೆ ಹೋದ್ರಿ?
ಹಾ ರೀ.
ನಮಗೆ ಹೆಂಗೆ ಗೊತ್ತಿರ್ತೈತೆ ಹೇಳ್ರಿ ಅಕ್ಕಾರ, ನಿಮ್ಮ ಗಂಡ ಈಗ ಕೆಲ್ಸಕ್ಕೆ ಹೋಕ್ಕಾರ, ಇವತ್ತ ಹೊಕ್ಕಾರ, ಈಗ ಹೊಕ್ಕಾರ ಅಂತೇಳಿ ನಮ್ಗೆ ಹೆಂಗೆ ಗೊತ್ತಿರ್ತೈತೆ ಹೇಳ್ರಿ?
ಮತ್ ನಮ್ಗೆ ಹೆಂಗ್ ಗೊತ್ತಿರ್ತೈತ್ರಿ ನೀವು ಈಗ ಬರ್ತೀರಿ ಈಗ ಕೇಳ್ತೀರಿ ಅಂತಂದ.
ಕೊಡ್ರಿ ಪಟ್ಟಿ ಕೊಡ್ರಿ, ಲಘು ಹೋಕ್ಕೇವ್ ಮತ್ತೆ ಬೇರೆ ಕಡೆ.
ನೂರ ಒಂದ್ ರೂಪಾಯಿ ಕೊಡೋನೇನ್ರಿ?
ಹಾಂ ನೂರ ಒಂದು ರೂಪಾಯಿ ರೀ?
ನೂರ ಒಂದ್ ರೂಪಾಯಿ. ಹಾ ರೀ.
ಅಲ್ರಿ ಅಕ್ಕಾರ, ನೂರ ಒಂದು ರೂಪಾಯಿ ಒಳಗೆ ಏನು ಬರ್ತೈತೆ ಹೇಳ್ರಿ? ನಾವು ಗಣಪತಿ ತರಾಕತ್ತೇವಿ, ಮತ್ತು ಡಿ ಜೆ ತರಾಕತ್ತೇವಿ, ಮತ್ತು ಅನ್ನ ಪ್ರಸಾದ ಮಾಡಿಸಿರ್ತೇವಿ. ಇಷ್ಟೆಲ್ಲ ಮಾಡ್ಬೇಕಂದ್ರೆ ಖರ್ಚೆಲ್ಲ ಭಾಳ ಆಕೈತ್ರಿ.
ಹೌದ್ರಿ, ಹಂಗಂದ್ರೆ ಸಂಜೆಗೆ ಬಂದ್ಬಿಡ್ರಿ, ಆರು ಗಂಟೆ ಮೇಲೆ ಅವ್ರು ಇರ್ತಾರ. ನೂರ ಎರಡು ರೂಪಾಯಿ ಬರ್ಸ್ಕೊಟ್ಬಿಡ್ತಾನೆ, ಸಂಜೆಗೆ ಬಂದ್ಬಿಡ್ರಿ.
ಸಂಜಿಕ
ಹಾ ರೀ.
ಎಳ ಮಳ ಬರಕಾಕೇತೇನ್ರಿ ಅಕ್ಕಾರ, ನೀವ ಹೇಳ್ರಿ.
ಸಂಜಿಕ
ನಿಮ್ ಕಡೆ ಕೊಡ್ರಿ ರೊಕ್ಕ, ಹಂಗ ಮಾಡತ್ತೀರಿ? ದೇವ್ರ ಕೆಲಸ ರೀ ಇವೆಲ್ಲ.
ಅಯ್ಯ ನೂರ ಅಲ್
ಹಾಂ ನಿಮ್ಮ ಕಡೆ ಇದ್ರ ಕೊಡ್ರಿ, ಐದ್ನೂರ ಒಂದು ರೂಪಾಯಿ ಕೊಡ್ರಿ.
ಏ ಅಕ್ಕರ ಕಡೆ ಇರ್ತಾರ ಬರ್ಕೋರಿ.
ಏ ಇರ್ತಾವ ಬರ್ಕೋರಿ
ಅಯ್ಯ ತಡ್ರಿ,
ನೀ ಬರ್ಕೋಪ.
ಬರ್ಕೋರಿ, ಏ ಲಘು ಬರ್ಕೋರಿ.
ಹಂಗಲ್ರಿ, ನೂರ ಐದು ರೂಪಾಯಿ ಅವೆಲ್ಲ ಇರಂಗಿಲ್ಲ ನಮ್ಮ ಕಡೆ. ನೂರ ಒಂದ್ ರೂಪಾಯಿ ಅಂದ್ರೆ ತೊಗೊಬಂದ್ ಕೊಡ್ತೇನೆ, ಇಲ್ಲೇ ಅಕ್ಕಿ ಡಬ್ಬ್ಯಾಗ ಇಟ್ಟಿರ್ತೇನೆ.
ಏ ಬ್ಯಾಡ್ರಿ ಅಕ್ಕಾರ, ಹಂಗೆಲ್ಲ ಹೆಂಗೆ ಇದಾಕೈತಿ ಹೇಳ್ರಿ? ಅನ್ನ ಪ್ರಸಾದ ಎಲ್ಲ ಖರ್ಚು ಭಾಳ ಆಕೈತಿ. ಐದ್ನೂರ ಒಂದು ರೂಪಾಯಿ ನಾವು ಎಲ್ಲಾರ್ಗು ಐದು ಸಾವಿರದ ಒಂದು ರೂಪಾಯಿ ಹಾಕೇವ್ರಿ, ನಿಮ್ಗೆ ಅಟ್ಟ ನಾವ.
ಇಲ್ರಿ, ನಾವು ವರ್ಷ ನೂರ ಒಂದ್ ರೂಪಾಯಿನೇ ಕೊಡ್ತೀವಿ. ಮೂರು ವರ್ಷ ಮಟ್ಟ ನಾವು ಚೇಂಜ್ ಮಾಡಂಗಿಲ್ರಿ. ಬೇಕಂದ್ರೆ ಮುಂದಿನ ವರ್ಷದಿಂದ ಐದ್ನೂರ ಒಂದ್ ರೂಪಾಯಿ ಕೊಡ್ತೇವಂತ್ರಿ.
ಇಲ್ರಿ, ಮುಂದಿನ ವರ್ಷ ಒಂದ್ ನೂರ ಒಂದು ರೂಪಾಯಿ ಕೊಡುವಂತ್ರಿ, ಈ ಸಲ ಅಷ್ಟ ಕೊಡ್ರಿ.
ನೂರ ಒಂದ್ ರೂಪಾಯಿ ತಂದ್ಬಿಡ್ತೇನೆ.
ಏ ಬ್ಯಾಡ್ರಿ ಅಕ್ಕಾರ, ಹಿಂಗೆಲ್ಲ ಮಾಡಿದ್ರೆ
ಹೆಂಗ್ ಮಾಡಕ್ ಹೋಗ್ಬೇಡ್ರಿ.
ನೀವು ಐದ್ನೂರ ಒಂದ್ ರೂಪಾಯಿ ಇಸ್ಕೊಂಡ್ ಹೋಗ್ತೀರಿ, ನಮ್ಗೇನು ಅನ್ನ ಪ್ರಸಾದಕ್ಕೆ ಕರಂಗಿಲ್ರಿ ನೀವು.
ಅನ್ನ ಪ್ರಸಾದ
ಹೋದ್ ಸರಿ ನೂರ ಒಂದ್ ರೂಪಾಯಿ ತಗೊಂಡಿದ್ರಿ, ನಮ್ಗೆ ಕರೀಲೇ ಇಲ್ಲ ನೀವು ಯಾರು.
ನಾ ಹೇಳಬಾ ಅಂದ್ರೆ ಹೇಳಿಲ್ಲ ಇವ್ರಿಗೆ? ಹೇಳಿಲ್ಲ ಇವ್ರಿಗೆ? ಹೇಳಿಲ್ಲ ಇವ್ರಿಗೆ? ಯಾಕೆ ಹೇಳಿಲ್ಲ? ಯಾಕೆ ಹೇಳಿಲ್ಲ ಇವ್ರಿಗೆ?
ಮನಿ ದೂರ.
ಯಾಕೆ ಹೇಳಿಲ್ಲ ಇವ್ರಿಗೆ? ಯಾಕೆ ಹೇಳಿಲ್ಲ? ಹಾ ಮನಿ ದೂರ ಆದ್ರ ಪಟ್ಟಿ ಕೇಳಾಕ ಬರ್ತೇವಿಲ್ಲೋ, ಮನಿ ದೂರ ಆದ್ರು ಹಾ ಹೇಳಿಲ್ಲ ಯಾಕೆ? ಯಾಕೆ ಹೇಳಿಲ್ಲ ಇವ್ರಿಗೆ? ಯಾಕೆ ಹೇಳಿಲ್ಲ? ಹಾ ಅದ ಗದ್ದಲ್ ಗದ್ದಲ್ದಾಗ ಮರ್ತಾರ್ರಿ ಹುಡುಗರ. ಈ ಸಲ ಐತಲ್ರಿ, ಎರಡೇ ದಿನಕ್ಕೆ ಅನ್ನ ಪ್ರಸಾದ ಇಟ್ಟಿವ್ರಿ, ಮತ್ತು ಗಣಪತಿ ಹೋಗುವಾಗ ಡಿ ಜೆ ಇರ್ತೈತ್ರಿ. ಬರ್ರಿ ಅಕ್ಕಾರ, ಫ್ಯಾಮ್ಲಿ ಕರ್ಕೊಂಬರ್ರಿ, ತಪ್ಪಿಸ್ಬೇಡ್ರಿ.
ಹಾಂ ಆಯ್ತಳ್ರಿ, ತರ್ತಾನೆ.
ಏ ತಂದ್ರಪ್ಪ ನೋಡಿಲ್ಲೇ, ಗಂಡ ಮಕ್ಕಳ ಕಡೆ ರೊಕ್ಕ ಇಲ್ಲಂದ್ರ ನಂಬ್ತೇನ, ಹೆಣ್ಮಕ್ಳ ಕಡೆ ಇಲ್ಲಂದ್ರ ನಂಬಕ ಆಗುದಿಲ್ಲ ನನಗೆ.
ಇರ್ಲಿ ತಗೋರಿ, ನೂರ ಒಂದ್ ರೂಪಾಯಿ ತಗೊಂಡ್ಬಿಡ್ರಿ, ಇದು ನಾಲ್ಕುನೂರು ರೂಪಾಯಿ ಖರ್ಚಿಗೆ.
ಏ ಅಕ್ಕಾರ, ದೇವ್ರ ಕೆಲ್ಸಕ್ಕೆ ಹಿಂಗೆಲ್ಲ ಕಿರಿಕಿರಿ.
ಅಲ್ಲ ಕೊಡುದು ಕೊಡಾತೀರಿ, ಯಾಕೆ ಕಿರಿಕಿರಿ ಮಾಡತ್ತೀರಿ? ತಂಬರಿ ಇಲ್ಲಿ
ಹಾ ತಾಲೆ.
ಒಂದ್ ರೂಪಾಯಿ ಚೇಂಜ್ ಇಲ್ಲ, ನೀವೇ ಹಾಕೊಂಬಿಡ್ರಿ.
ಹಾ ಹೇ ಹೆಸರೇನ್ರಿ ಅಕ್ಕಾರ?
ಭಾಗ್ಯಲಕ್ಷ್ಮಿ ನೋಡ್ರಿ, ಭಾಗ್ಯಲಕ್ಷ್ಮಿ ಭಾಗ್ಯಲಕ್ಷ್ಮಿ ಭಾಗ್ಯ ಅಂತ ಅಷ್ಟ ಹಾಕೋರಿ,
ಗೃಹಲಕ್ಷ್ಮಿ ರೀ? ಭಾಗ್ಯಲಕ್ಷ್ಮಿ ಭಾಗ್ಯಲಕ್ಷ್ಮಿ ಬರೀರು.
ಭಾಗ್ಯಲಕ್ಷ್ಮಿ.
ದೊಡ್ಡದು ಬರೀ, ದೊಡ್ಡದು.
ಭಾಗ್ಯ ಅಂತ ಅಷ್ಟ ಹಾಕೋರಿ ಶಾರ್ಟ್.
ಭಾಗ್ಯ ರೀ,
ಹಾ ಭಾಗ್ಯ.
ಎಷ್ಟ? ಐದ್ನೂರ
ಭಾಗ್ಯದ ಬಳಗ್ಯಾರ ಐದ್ನೂರು ಐದ್ನೂರು
ಐದ್ನೂರು ರೂಪಾಯಿ ಅಷ್ಟೇ.
ಐದ್ನೂರ ಅಷ್ಟೇ.
ಹಾ ಗ್ಯಾ
ಭಾಗ್ಯ ಲಕ್ಷ್ಮಿ. ಹಾ
ಐದು ನೂರು ರೂಪಾಯಿ.
ಅಯ್ಯ ಲಕ್ಷ್ಮಿ ಬೇಡ, ಭಾಗ್ಯ ಅಷ್ಟ ಹಾಕೊಂಬಿಡ್ರಿ.
ಹಾ ಲಕ್ಷ್ಮಿ ಕಾಟೋಡಿ ಅದ.
ಹಾ ಆಗೈತಿ.
ಹಾ ಕಾಟೋಡಿ. ಹಾ ಐದ್ನೂರು ರೂಪಾಯಿ ಬರಬ್ಬರ
ಆಯ್ತು ರೀ.
ಹಾಂ ಆಯ್ತು ತಗೋರಿ,
ಹಾಂ
ಬರ್ತೈತವ್ರಿ.
ಪ್ರಸಾದಕ್ಕೆ ಬರ್ತೇವೆ ತಗೋರಿ.
ಹಾ ಬರ್ರಿ ಬರ್ರಿ ಬರ್ರಿ.
ಮರಿಬೇಡ್ರಿ.
ಹೇಳ್ ಕಳಿಸ್ರಿ ಯಾರಿಗಾರ, ಮತ್ತ ಹೋದ್ ಸರಂಗ್ ಮಾಡ್ಬೇಡ್ರಿ.
ಹಾಂ ಹಾಂ ಕಳಿಸ್ತೇನೆ.
ಇಲ್ಲೇ ಕೀಲಿ ಹಾಕ್ಯಾರ.
ಮನಿ ಬಂದದವ್ರಿ ಇವ.
ಕಾಲ್ ತೆಗೀರಿ
ಅಣ್ಣಾರ.
ರೀ.
ಹಾ
ಇಲ್ಲಿ ಯಾರ ಬಂದಾರ ನೋಡ್ರಿ.
ಓ ಏನು ಈಚೆ ಕಡೆ ಏನ್ ಕೆಲಸ ಇತ್ತು?
ಅದ ಗಣಪತಿ ಪಟ್ಟಿ ಕೇಳಾಕ ಬಂದಿದ್ವಿ ರೀ.
ganapati patti?
ಹಾ,
ಹಾ ಅಣ್ಣಾರ್ದು ಬರ್ಕೋರ್ಪ ಪಟ್
ಹಾ
ಏ
ಪಟ.
ಐದ್ನೂರ
ಐದ್ನೂರ ಒಂದ್ ರೂಪಾಯಿ.
ತಡಿಯೋ, ಏ
ಒಂದ್ ರೂಪಾಯಿ
ಹಾಂ
ಏ ಹುಡುಗ, ಎರಡ ನಿಮಿಷ ತಡಿ.
ಯಾಕ್ರಿ ಅಣ್ಣ?
ನಾ ಅದ ಕೊಡ್ಲಿಪ್ಪ ನಿಮ್ಗ ganapati patti.
ಐ ಓನ್ಯಾಗ ಗಣಪತಿ ಇಡಾತೇವ್ರಿ.
ಎದಕ್ಕಂತ ಕೇಳಾಕತ್ತಾರಲ್ಲ ಇವ್ರ.
ಏ ನಾ ನಮ್ಮ ಮನ್ಯಾಗ ಇಡ್ತೇನಲ್ಲೋ ಗಣಪತಿ.
ಮನ್ಯಾಗ ಇಡುದಲ್ರಿ, ಮನ್ಯಾಗ ಇಡುದು ಬ್ಯಾರೆ, ಊರಾಗ ಇಡ್ತೀವಲ್ಲ ಎಲ್ಲಾರು ಸೇರಿ, ಊರಾಗಿನ ಮಂದಿ ಸೇರಿ ಮಾಡ್ತೀವಲ್ಲ, ಅದ್ರ ಪಟ್ಟಿ ಕೇಳಾಕತ್ತೇವ್ ನಾವ.
ಹಾ ನಾ ನಮ್ಮ ಫ್ಯಾಮ್ಲಿ ಕೂಡ ಮಾಡ್ತೇನೆ, ಒಳಗೆ ಗಣಪತಿ ಇಡ್ತೇನೆ.
ಹಂಗಲ್ರಿ, ಗಣಪತಿ ಇಡುದು ಅಟ್ಟ ಅಲ್ಲ, ಡಿ ಜೆ ತರಿಸ್ತೇವಿ, ಮತ್ತು ಅನ್ನ ಪ್ರಸಾದ ಇರ್ತೈತಿ.
ಹಾ
ಡಿ ಜೆ ರೀ ಕುಣಿಯುದು ಡಿ ಜೆ ತರಿಸಿರ್ತೇವ್ ನಾವ.
ಹಾ ನಾನು ತರಿಸಿರ್ತೇನು ಮನ್ಯಾಗ ಸಣ್ಣ ಸಣ್ಣ ಸ್ಪೀಕರ್ ಟೇಪ್ ರೆಕಾರ್ಡ್ ಇರ್ತಾವಲ್ಲ, ಅದ್
ಹಾ
ಹೋಮ್ ಥಿಯೇಟ್ರ್ ರೀ, ಹೋಮ್ ಥಿಯೇಟ್ರ್
ಹಚ್ಚಿ. ಹಾ ಹೋಮ್ ಥಿಯೇಟರ್ ಹಚ್ಚಿ ನಾವು ಮನ್ಯಾಗ ಕುಣಿತೇವು.
ಅಲ್ರಿ, ಮನ್ಯಾಗ ಮಾಡುದ ಬ್ಯಾರೆ, ಊರಾಗ ಮಾಡುದ ಬ್ಯಾರೆ.
ನಾ ನೋಡಪ್ಪ ಮನ್ಯಾಗ ಮಾಡ್ತೇನೆ. ಹಾ ನಾ ಕೊಡುದಿಲ್ಲ ಪಟ್ಟಿ ಗಿಟ್ಟಿ.
ಅಲ್ರಿ, ಹಿಂಗ ಮಾತಾಡಿದ್ರೆ ಹೆಂಗ್ರಿ ಅಕ್ಕಾರ? ನೀವರ ಹೇಳ್ರಿ.
ಅಲ್ರಿ. ನಾವು ಮನ್ಯಾಗ ಸಣ್ಣ ಗಣಪತಿ ಇಡ್ತೇವ್ರಿ, ಡಿಜೆ ಹಚ್ತೇವಿ, ಕುಣಿತೇವ್ರಿ. ನಿಮ್ಗೆ ಯಾಕೆ ಕೊಡ್ಬೇಕ್ರಿ ರೊಕ್ಕ?
ಅಲ್ರಿ
ಮನ್ಯಾಗಿಂದಲ್ರಿ, ಊರಾಗ ಎಲ್ಲಾ ಮಂದಿ ಸೇರಿ ಹಿಡುದ್ರಿ, ದೊಡ್ಡ ಗಣಪತಿ ಇಡಾತೀರಿ ನಾವು.
ಇಡ್ರಿ, ನಿಮ್ಗೆ ಯಾರು ಬೇಡ ಅಂದಾರ? ನಾವು ನಮ್ಮ ಮನ್ಯಾಗ ಇಡ್ತೇವ್ರಿ,
ಹಾ
ರೊಕ್ಕ ಕೊಡ್ರಿ, ರೊಕ್ಕ ಪಟ್ಟಿ.
ನಮ್ಮ ಮನ್ಯಾಗ ಇಡ್ತೇವ್ರಿ. ನೀವ ನಮಗ್ ಕೊಟ್ಟೋಗ್ರಿ, ಇನ್ನೂ ದೊಡ್ಡ ಗಣಪತಿ ಇರ್ತೀವಿ ನಾವು
ಹಾ ಕೊಟ್ಟು ಹೋಗ್ರಿ.
ಏನ್ ಮಾತಾಡತ್ತಾರ್ರಿ ಅಣ್ಣಾರ ಇವ್ರೆ?
ಅಲ್ರಿ, ದೇವ್ರ ಕೆಲ್ಸಕ್ಕೆ ಹಿಂಗ ಹಿಂಗಂತಾರ ಯಾರ? ಹಾ, ದೇವ್ರ ಒಳ್ಳೇದ್ ಮಾಡುದಿಲ್ಲ ನೋಡ್ರಿ ನಿಮ್ಗೆ.
ಅಲ್ರಿ ನಾವು
ಏನ್ ಹೇಳತ್ತೇನ
ರೀ.
ಹಾ
ದೇವ್ರ ವಿಷಯ ರೀ, ಬಿಡ್ರಿ
ಹಾ ದೇವ್ರ ವಿಷಯ ರೀ, ಕೊಡ್ರಿ.
ನೋಡ್ರಿ ನೋಡ್ರಿ.
ಕೊಟ್ಟ ಬಿಡ್ತೇನೆ ತಡಿ.
ಹಾ ಕೊಡಾತಾರ ಕೊಡಾತಾರ ಐದ್ನೂರ ಒಂದ್ ಬರ್ಕೋರಿ.
ಹಾ ಕೊಡತಾರ ಕೊಡತಾರ.
ಐದ್ನೂರ ಒಂದ್ ರೂಪಾಯಿ ಬರ್ಕೋರಿ.
ಐದ್ನೂರ ಒಂದ್ ರೂಪಾಯಿ.
ಏ ತಡಿ
ಐದ್ನೂರ ಒಂದ್ ಅಲ್ರಿ, ತಡ್ರಿ ಕೊಡ್ತಾರ.
ನೂರ ಒಂದ
ನೂರ ಒಂದ ನೂರ ಒಂದ್ ರೂಪಾಯಿ.
ತಡಿಯೋ, ಏ ತಡಿ, ಕೊಡಾಕತ್ತೇನ ನಾ ಕೊಡವ.
ನೂರ ಒಂದ್ ನೂರ ಒಂದ್ ಎರಡ್ನೂರು ಕೊಡ್ತೀರಿ?
ಹಾ ಕೊಡ್ರಿ, ಸುಮ್ಮಿರ್ಲಿ, ಅವ್ರು ಕೊಡಾಕತ್ತಾರ ಸುಮ್ಮಿರಿ.
ಎರಡ್ನೂರ ಒಂದ್ ಕೊಡತಾರ ತೋರಿ ಸುಮ್ಮನೆ.
ಒಂದ್ ಸಾವಿರದ ಒಂದ್ನೂರು ರೂಪಾಯಿ ಕೊಡಾತ್ರಿ ಅವ್ರು.
ಹಾ ಇದೇನು
ಹಾ ತಗೋರಿ.
ಹನ್ನೊಂದು ರೂಪಾಯಿ
ಹಾ
ಏ ಏನ್ ಮಸ್ಕಿರಿ ಮಾಡಾಕತ್ತೀರಿ ಅಣ್ಣಾರ ನೀವು? ಎರಡ್ನೂರ ಒಂದ್ ರೂಪಾಯಿ ಕೊಡ್ರಿ.
ಏ ಅಟ್ಟ ಸಿಕ್ಕಿದ್ದ ಪುಣ್ಯ ಹೋಗ್ರಿ ಇಲ್ಲಿಂತ್ರ.
ಈ
ತೋರೋ, ಬರ್ಕೋ ಹನ್ನೊಂದು ರೂಪಾಯಿ ಬರ್ಕೋ, ಹೆಸರು ಬರ್ಕೋ ಇವ್ರದ.
ಏ ಹೆಸರು ಗಿಸರು ಬ್ಯಾಡ್ರಿ ಒಂದ ನಡ್ರಿ ಹಂಗ.
ಹಾಂ ಬ್ಯಾಡ ನಡ್ರಿ, ಹನ್ನೊಂದು ರೂಪಾಯಿಗೆಲ್ಲ ಬರ್ಕೋತೀರಿ.
ನಡ್ರಿ ಅಣ್ಣ, ಹನ್ನೊಂದು ರೂಪಾಯಿ ಸಲ ಅಂದೇನು ಹೆಸರು ಬರ್ಕೋತೀರಿ ನೀವು?
ಆಯ್ತು ತೋರಿ, ಬರ್ತೀವಿ, ಅನ್ನ ಪ್ರಸಾದಕ್ಕೆ ಬರ್ರಿ.
ಬರತೇವ ಮತ್ತು ಹನ್ನೊಂದು ರೂಪಾಯಿ ಕೊಟ್ಟೇವ. ಏ ನೆನಪು ಮಾಡಿಸ್ತಿಲ್ಲೋ ನೀ?
ಹ್ಞೂ ರೀ, ನೆನಪು ಮಾಡಿಸ್ತೇನೆ.
ಹಾ ಅನ್ನ ಪ್ರಸಾದ್ ದಿವಸ ನೆನಪು ಮಾಡಿಸ್ ಹೋಗುಣಂತ, ಇಲ್ಲ ಅಂದ್ರೆ ನೋಡ ಬಕ್ಕ ಬಕ್ಕ ಕೊಡ್ತೇನ.
ಹ್ಞೂ ರೀ. ಇಲ್ರಿ, ನೆನಪು ಮಾಡಿಸ್ತೇನೆ ರೀ. ಹನ್ನೊಂದು ರೂಪಾಯಿ ಕೊಟ್ಟಿವಿ ನಾವು, ನೆನಪು ಮಾಡೇ ಮಾಡ್ತೇನೆ ರೀ.
ಹಾ.
ನೋಡಪ್ಪ, ಇಷ್ಟು ಪಟ್ಟಿ ಅದ್ದೈತಿ, ಇನ್ನೂ ಬಾಕಿ ಕೊಡುದೈತಿ ಮಂದಿ. ಸಂಜೆ ಕೊಡ್ತೇನೆ ಸಂಜೆ ಕೊಡ್ತೇನೆ ಅಂತೇಳಿ ಇದು ಮಾಡ್ಯಾರ. ಹೋಗಿ ಇಸ್ಕೊಂಬರೋಣಂತ ನಾಳೆ.
ಆತ್ರಿ ಆತ್ರಿ ಅಣ್ಣ.
ಹಾ ಚಾ ಎಲ್ಲಿ ಚಾ ತಡಿಯೋ, ಲೆಕ್ಕ ಮಾಡಾತೇವ್ ಮಾತಾಡತ್ತೇವಲ್ಲಿ ಪಟ್ಟಿ ಬಗ್ಗೆ.
ಅಣ್ಣ ಚಾಗಿ ಕೊಳ್ಳೇನಣ್ಣ? ಹಾಂ,
ನಿನ್ ಪಟ್ಟಿ ತೆಗಿಯೋ.
ಏ ನಾಳೆ ಕೊಡ್ತೀನಿ ತಗೋಣ.
ನಾಳೆ ಕೊಡ್ತಿ?
ಹಾಂ, ನಾಳೆ ಕೊಡ್ತೀನಿ.
ನಾಳೆ ಕೊಡ್ಬೇಕಾ?
ಹಾಂ, ಪಕ್ಕ ನಾಳೆ ಕೊಡ್ತೀನಿ.
ಹಾಂ ಅದ ಸರಿ. ಅದ ನಾ ಮನೆಗೆ ಹೋಗಿ ಅನೀಶಿ ಇದು ಮಾಡ್ತೇನೆ. ನಾಳೆ ಹೋಗಿ ಡಿ ಜೆ ಆರ್ಡ್ರ್ ಮತ್ತು ಗಣಪತಿ ಆರ್ಡ್ರ್ ಕೊಟ್ಟು ಬಂದ್ಬಿಡುನಂತೆ.
ಅಣ್ಣಾರ
ತಡಿಲೆ ಹೊಸಡಿಕೆ, ಏನು ಮಾತಾಡ್ತಿ? ಹಲೋ,
ಹಲೋ ಅಣ್ಣಾರ, ಮನಿ ಕಡೆ ಬರ್ತೀರಿ?
ಹಾಂ ಹೇಳ.
ನಿಮ್ ಕೂಡ ಅರ್ಜೆಂಟ್ ಮಾತಾಡ್ಬೇಕ್ರಿ ಅಣ್ಣಾರ.
ಮನೆಗಡೆ ಏನಾಗೈತೋಪ?
ಹ್ಞೂ ರೀ, ಬರ್ರಿ ಅಣ್ಣಾರ, ಮಾತಾಡ್ಬೇಕು, ಜಲ್ದಿ ಬರ್ರಿ ಅಣ್ಣಾರ.
ಹಾಂ ಹಾಂ ಆಯ್ತು ಇಡು, ಬರ್ತೇನೆ ಇಡ. ಏನ್ಲೇ ಭೋಸಡಿಕೆ
ಅಲ್ರಿ ಅಣ್ಣ, ಮನಿ ಹೋಗಿ ರೊಕ್ಕ ಯಾಕೆ ಅನಿಸ್ತೀರಿ? ಎಲ್ಲಾರು ಇಲ್ಲೇ ಅದೇವಿ, ಇಲ್ಲೇ ಅನಿಸ್ಬಿಡ್ರಿ, ನಮ್ಗೊಂದ್ ಲೆಕ್ಕ ಸಿಕ್ಬಿಡ್ತೈತಿ.
ತಗೋರು, ನೀವ ನೀವ ಎಲ್ಲ ಜವಾಬ್ದಾರಿ ತಗೊಂಡು ನೀವ ಮಾಡ್ರಿ, ನಾ ಸೈಡ್ ಸರಿದು ಬಿಡ್ತೇನೆ.
ಯಾಕ್ರಿ ಅಣ್ಣ?
ನಿಮ್ಮ ಏನು ಮಾತಾಡ್ತಾನೆ ನಿಮ್ಮ?
ಅಣ್ಣಾರ ಹಂಗಲ್ರಿ, ಅಂದ್ರ ಈ ಹುಡುಗ ಅದನಲ್ರಿ ಡೌಟ್ ಮಾಡ್ತಾನ್ರಿ, ಅದಕ್ಕೆ ಅಂದ್ರಿ ನಾನು.
ಅಲ್ಲೇ ದೊಡ್ಡವಾಗಿ ನಿಂತ ಎಲ್ಲ ಜವಾಬ್ದಾರಿ ತಗೊಂಡ್ ಮಾಡಾಕತ್ತೀನಿ.
ಏ ಸುಮ್ ಕುಂದ್ರು,
ಹಾ ದೇವ್ರ ರೊಕ್ಕ ಒಳಗ್ ಮಾಡ್ತೇನೆ ಅಂತ ಮಾಡಿ ಅಲ್ಲಿ ಭೋಸಡಿಕೆ ನೀ.
ಸುಮ್ ಕುಂದ್ರು, ನೀವ ಮಾಡ್ರಿ, ನೀವ ಮಾಡ್ರಿ.
ಹಂಗಲ್ರಿ ಅಣ್ಣ, ನಮಗೂ ಒಂದ್ ಲೆಕ್ಕ ಸಿಗ್ತದೆ ಅಂತ ಕೇಳಿ ಬೇಜಾರ್ ಮಾಡ್ಕೋಬೇಡ್ರಿ. ನೀವು ಮಾಡ್ರಿ, ನೀವು ಮಾಡ್ರಿ.
ಹಾ ಅದ ಹೇಳತ್ತೀನಿ. ಆಯ್ತಾ, ಬೆಳಿಗ್ಗೆ ಸಿಗುನ್ ಎಲ್ಲಾರು.
ಆಯ್ತ್ರಿ,
ಆಯ್ತಾ, ಸ್ವಲ್ಪ ಫೋನ್ ಹಚ್ಚಿದ ನಮ್ಮ ಇವ ಏನೋ ಅರ್ಜೆಂಟ್ ಐತಂತ ಹೋಗ್ತೇನ.
ಅಷ್ಟ ಮಾಡ್ಬೇಕು.
ಆತು ಅಣ್ಣ.
ಬೆಳಿಗ್ಗೆ ಎಲ್ಲ ಗಣಪತಿ ಡಿ ಜೆ ಎಲ್ಲ ಆರ್ಡ್ರ್ ಕೊಟ್ಟು ಬಂದ್ಬಿಡುನಂತ.
ಹಾ ರೀ ಅಣ್ಣ, ಆತು.
ಆಯ್ತು, ಬರ್ತೇನೆ ತಗೋಣ.
ಮುಂಜಾನೆ ಸಿಗೋಣಂತ್ರಿ ಅಣ್ಣ, ರೊಕ್ಕ ಹುಷಾರಿ ಅಣ್ಣಾರ.
ಹಾಂ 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 ಆಯ್ತು.
ಹಾ ರೀ,
ಒಂದ್ ಚಾ ಕೊಡು. ಚಾ ಕೊಳ್ಳ್ಯಾ?
ನಂಗೊಂದ್ ಕೊಡು.
ಹಾ, ಕೊಟ್ಟೆ ಕೊಟ್ಟೆ.
ಅಲ್ಲೋ, ಏನೋ ಅರ್ಜೆಂಟ್ ಮಾತಾಡೋದೈತೆ ಅಂತೇಳಿ ಕರ್ದಿಯಲ್ಲ, ಏನು ಮಾತಾಡೋದೈತಿ?
ಅದ ರೀ ಅಣ್ಣಾರ, ನಮ್ಮ ಅವ್ವಾರಿಗೆ ದವಾಖಾನಿ ಒಳಗೆ ಅಡ್ಮಿಟ್ ಮಾಡೇವ್ರಿ.
ಹಾಂ
ಡಾಕ್ಟರ್ ಒಂದ್ ಲಕ್ಷ ರೂಪಾಯಿ ಖರ್ಚು ಆಕೈತೆ ಅಂತ ಹೇಳ್ಯಾರ್ರಿ. ಎಲ್ಲಾ ಕಡೆನೂ ಕೇಳಿದ್ರಿ, ಯಾರು ಇಲ್ಲ ಅಂತ ಹೇಳಿದ್ರಿ. ನಿಮ್ಮ ಕಡೆ ಕೇಳ್ಬೇಕನ್ಸ್ತ, ಅದಕ್ಕೆ ನಿಮ್ಮ ಕಡೆ ಕೇಳಿದೆ ರೀ ಅಣ್ಣಾರ. ಆದಷ್ಟು ಜಲ್ದಿ ವಾಪಸ್ ಕೊಡ್ತೇನೆ ರೀ ಅಣ್ಣಾರ. ಇಲ್ಲ ಅನ್ಬ್ಯಾಡ್ರಿ ಅಣ್ಣಾರ, ಕೊಡ್ರಿ, ನಿಮ್ಮ ಕಾಲು ಮುಗಿತೇನ್ರಿ ಅಣ್ಣಾರ.
ಅಲ್ಲೋ, ಒಂದು ಲಕ್ಷ ರೂಪಾಯಿ
ಇಲ್ಲ ಅನ್ಬ್ಯಾಡ್ರಿ ಅಣ್ಣಾರ, ಕೊಡ್ರಿ ಅಣ್ಣಾರ.
ಎಲ್ಲಿಂತ್ರ ತರ್ಲು ಹಿಂಗೆ ಸಡನ್ಲಿ ಹೇಳಿದ್ರ ನೀನು?
ಹೆಂಗಾರ ಮಾಡ್ರಿ ಅಣ್ಣಾರ, ನಮ್ಮ ಅವ್ವಾರ ಜೀವ ನಿಮ್ಮ ಕೈಯಾಗೈತ್ರಿ ಅಣ್ಣಾರ. ಇಲ್ಲ ಅನ್ಬ್ಯಾಡ್ರಿ ಅಣ್ಣಾರ.
ಅಯ್ಯೋ, ನನ್ನ ಕಡೆ ನೋಡಿದ್ರೆ ಒಂದು ಲಕ್ಷ ರೂಪಾಯಿ ಇಲ್ಲಲ್ಲಪ್ಪ. ಅದು ಗಣಪತಿ ಪಟ್ಟಿ ಹಬ್ಸಿದ ರೊಕ್ಕ ಅದಾವ. ಇವು ನೋಡಿದ್ರೆ ಸಡನ್ಲಿ ಕೇಳತಾನೆ. ಆಯ್ತು ತೋರು, ಕೊಡ್ತೇನೆ ತೋ.
ಆಯ್ತು ರೀ, ನಿಮ್ಮ ಋಣ ಯಾವತ್ತೂ ಮರುದಿಲ್ರಿ ಅಣ್ಣಾರ.
ಹಾಂ ಹಾಂ ಆಯ್ತು, ಕೊಡ್ತೇನೆ, ಬೆಳಿಗ್ಗೆ ಬಂದು ತೊಗೊಂಡೋಗು.
ಹ್ಞೂ, ಬೆಳಿಗ್ಗೆ ಬರ್ತೇನೆ ರೀ. ಹ್ಞೂ ಆಯ್ತು ರೀ.
ಅಲ್ರಿ, ಮತ್ತ್ಯಾಕ್ ಮೀಟಿಂಗ್ ರೀ? ಡಿ ಜೆ ಮತ್ ಗಣಪತಿ ಆರ್ಡರ್ ಮಾಡಿ ಬರೋದಿತ್ತಲ್ರಿ. ಹಾ
ಹೌದಪ್ಪ, ನಿನ್ನೆ ಮಾಡಿದ್ದೀವಿ ಮೀಟಿಂಗ್.
ಹಾ
ಆದ್ರೆ ಈಗ ಯಾಕೆ ಮೀಟಿಂಗ್ ಮಾಡಾಕತ್ತೇನೆ ಹೇಳ, ಸ್ವಲ್ಪ ಚೇಂಜಸ್ ಆಗೈತಿ. ನಿನ್ನೆ ಏನೇನು ಕೇಳಾರ ಕೇಳ್ತಿಲ್ಲ ನನ್ನ ಮಾತು ನೀ.
ಏನ್ ಚೇಂಜಸ್?
ಹೇಳ್ರಿ ಹೇಳ್ರಿ.
ಮತ್ ನಾವು ಕೇಳ್ಬೇಕ್ರಿ ಅಲ್ರಿ ನಿಮ್ಗೆ.
ಅದು ಏನಾಗೈತಂದ್ರ ಈ ವರ್ಷ ಏನು ಮಾಡುನು, ಗಣಪತಿ ಅಷ್ಟೇ ಇಡುನು, ಗಣಪತಿ ಮತ್ತು ಅನ್ನಪ್ರಸಾದ ಮಾಡಿಸುನು, ಡಿ ಜೆ
ಹಾ ರೀ.
ಹಾ, ಎದಕ್ರಿ?
ಗಿಜೆ ಬೇಡ.
ಎದಕ್ ಡಿ ಜೆ ಬೇಡ?
ಅಲ್ರಿ ಅಣ್ಣಾರ, ಮನಿ ಮನಿ ಹೋಗಿ ಪಟ್ಟಿ ಅದಕ್ಕೆ ಹಚ್ಚೇವ್ರಿ ನಾವು. ಡಿ ಜೆ ಹಚ್ಚಿಸಲ್ಲ ಅಂದ್ರಿ ನಮ್ಗೆ ಏನ್ ಮಾಡ್ತೀರಿ ಗೊತ್ತಿಲ್ರಿ. ಡಿ ಜೆ ಹಚ್ಚಬೇಕ್ರಿ ನೀವು.
ಹೌದ್ರಿ.
ರೊಕ್ಕ ತಿನ್ನಾತೀರಿ ನೀವು, ರೊಕ್ಕ ಒಳಗ್ ಮಾಡ್ತೀರಿ ನೀವು.
ಏನ್ರಿ?
ನಮ್ ಸಂಬಂಧ ಇಲ್ರಿ ಅಣ್ಣಾರ, ಡಿ ಜೆ ಹಚ್ಬೇಕಂತ ಹಚ್ಚಬೇಕ್ರಿ ನೀವು.
ಬೇಕಂದ್ರೆ ಬೇಕ್ರಿ ನಮಗೆ ಡಿ ಜೆ.
ನನ್ನ ಮಾತರ ಕೇಳ್ರಲಿ,
ಕೇಳಂಗಿಲ್ರಿ.
ಏನ್ ಮಾತ್ ಕೇಳು, ಏನ್ ಮಾತ್ ಕೇಳುನು?
ಏ ನಾ ನಿನ್ನೆ ಹೇಳಿದೆ ಲೆಕ್ಕ ಇಸ್ಕೊಡ್ರಿ ಅಂತ.
ನನ್ನ ಮಾತರ ಕೇಳ್ರಲಿ. ಹಾ ಹೇಳು ಮಟಾರ ಕೇಳ್ರಿ. ನನಗೂ ಹೆಂಗೆ ಹೇಳ್ಬೇಕು ಹೆಂಗೆ ಹೇಳ್ಬೇಕಂತೇಳಿ ಗೊತ್ತಾಗಕತ್ತಿಲ್ಲ. ಏನು ಒಳಗ್ ಮಾಡೇನು ಒಳಗ್ ಮಾಡೇನು ಅಂತೇಳಿ ಅಲ್ಲೇ ದೇವ್ರ ರೊಕ್ಕ ಯಾರು ಒಳಗ್ ಮಾಡ್ತಾರೆ ಏನು ಭೋಜಡಿಕೆ? ಹಾ
ಅದಾರಿ ನಿಮ್ಮ ಮ್ಯಾಗ ಅನುಮಾನ ಬರತೈತ್ರಿ ನಮಗ.
ಏನ್ ಅನುಮಾನ ಬರಾಕತೈತಿ? ಅಲ್ಲ, ಅವ್ ಬಸ್ಸು ಅದಾನಲ್ಲ, ಗೌಂಡಿ ಲೇಬರ್ ಬಸ್ಸು, ಅವ್ರ ಅವ್ವ ಬಾಂಡೆ ತೊಳೆ ತೊಳ್ಯಾಕ ಹೋಗಿದ್ಲಲ್ಲ,
ಹಾ ಹಾ ಹೌದು ಬಿಡ್ರಿ, ಗೊತ್ತೈತಿ. ಅದಕ್ಕೆ ಇದಕ್ಕೆ ಸಂಬಂಧ ರೀ?
ಅವ ಬಸ್ಸು ಬಂದಿದ್ದ ನಿನ್ನೆ, ಬಸ್ಸು ಬಂದಿದ್ದ, ಅರ್ಜೆಂಟ್ ಫೋನ್ ಹಚ್ಚಿದ್ದ, ಬರ್ರಿ ಬರ್ರಿ ಅಂತೇಳಿ ಹೋದೇನಾ, ಫೋನ್ ಹಚ್ಚಿದ್ದ ಅಂತೇಳಿ.
ಹಾ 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 ಅಂಗಡಿ ಕಡೆ ಹಚ್ಚಿದ್ದ ಅಲ್ರಿ.
ಹಾ ಅವ ಏನಂದ, ನಮ್ಮ ಅವ್ವಾಗ ಅಡ್ಮಿಟ್ ಮಾಡ್ಯಾರ್ರಿ ಆರಾಮಿಲ್ಲ ಅಂತೇಳಿ, ದವಾಖಾನೆಯವ್ರು ಅಂದಾರ ಒಂದು ಲಕ್ಷ ಮಠ ಖರ್ಚಾಕೇತ್ ಅಂತೇಳಿ,
ಹಾ ಹಾ
ಹಾ
ಅದಕ್ಕೆ ಕೊಡ್ರಿ ಅಂತಂದ. ನನ್ನ ಕಡೆ ಇರ್ಲಿಲ್ಲಪ್ಪ ರೊಕ್ಕ, ನನ್ನ ಕಡೆ ಇರಲಿಲ್ಲ ಅಂತ ಏನು ಮಾಡಿದೆ ನಾನು? ನಿಮಗೂ ಕೇಳಬೇಕಿತ್ತು ನಾ ಒಂದು ಮಾತು, ನಂದು ತಪ್ಪೈತೆ ಕೇಳಿಲ್ಲ ಅಂತೇಳಿ, ಆದ್ರೆ ಒಂದು ಜೀವ ಉಳಿಸ್ಬೇಕಂತೇಳಿ ಕೊಟ್ಟಿದ್ನ ಅಷ್ಟೇ. ಹಾಂ ಕೊಡ್ತಾನಂತವ ಈ ಸಲ ಅಷ್ಟು ಮಾಡುನು, ಮುಂದಿನ ವರ್ಷ ಬೇಕಂದ್ರೆ ಡಿ ಜೆ ಗೀಜೆ ಹಚ್ಚುನಂತ ಕೊಡ್ತಾನಂತ ಅವ ರೊಕ್ಕ ವಾಪಸ್.
ಅಣ್ಣಾರ ಅಂದ್ರು ನೀವು ಯಾಕ ಸರಿ ಮಾಡಿಲ್ಲ ಅನ್ಸಾತೈತ್ರಿ ನನಗ. ಈಗ ಮಂದಿ ಕಡೆ ಪಟ್ಟಿ ರೊಕ್ಕ ಇಸ್ಕೊಂಡೇವ್ರಿ, ಅವ್ರಿಗೆ ಏನ್ ಹೇಳ್ತೀರಿ ಹೇಳ್ರಿ ನೀವು?
ಛೀ, ಅದ ತಿಳಿವಲ್ತು.
ಏನ್ ಮಾಡೋಣಂತ್ರಿಪ್ಪ ಎಲ್ಲಾರು ಸೇರಿ ಈಗ? ಹೇಳ್ರು, ಮಾತಾಡ್ರಿ, ಏನ್ ಮಾಡೋಣ?
ನೀವೇನಾರ ಡಿ ಜೆ ತರ್ಸುನಪ್ಪ ಅಂತಂದ್ರ ನನ್ನ ಹೆಂಡತಿ ನಕಲೆ ಸೈತಿ ಬೇಕಂದ್ರ ಒತ್ತಿ ಇಟ್ಟು ತರ್ಸುನಂತ.
ಏ ಬ್ಯಾಡ್ರಿ ಅಣ್ಣಾರ, ಹಂಗ್ ಮಾಡಾಕ್ ಹೋಗ್ಬೇಡ್ರಿ.
ಬ್ಯಾಡ ಬಿಡ್ರಿ.
ಒಂದ್ ಕೆಲಸ ಮಾಡೋಣ ಅಂತೀವ್ರಿ, ನಮ್ಮೂ ಅಷ್ಟಷ್ಟು ರೊಕ್ಕ ಹಾಕಿ ಈ ಸಲ ಡಿ ಜೆ ತರ್ಸೋಣಂತ್ರಿ. ಇಲ್ಲಾಂದ್ರ ಮಂದಿ ಮುಂದೆ ನಾವು ಸುಳ್ಳು ಬೀಳ್ತೇವ್ರಿ, ನಿಮ್ ಕಿಮ್ಮತ್ತೆಲ್ಲ ಹಾಳಾಕೈತ್ರಿ ಅಣ್ಣಾರ. ಹಂಗೆಲ್ಲ ಬ್ಯಾಡ್ರಿ,
ಹಂಗ ಮಾಡೋಣ್ರಿ ಸೌಕರ್ಯ.
ಆಯ್ತು ಅಷ್ಟೇ ಮಾಡೋಣ.
ನಮ್ಮ ಕೈಲಿ ರೊಕ್ಕ ಹಾಕಿ ನಾವು ತರಿಸಿ ಮಾಡೋಣಂತ್ರಿ. ಅವ್ನ್ ಕೊಟ್ಟಾಗ ನಾವು ಎಲ್ಲ ರೊಕ್ಕ ಎಷ್ಟೆಷ್ಟು ಹಾಕಿರ್ತೇವೆಲ್ಲ ಹಂಚ್ಕೊಂಡ್ಬಿಡೋಣಂತ್ರಿ.
ನನ್ನ ಕಡೆ ಅಂತರ ಏನಾರ ತಪ್ಪಾಗಿದ್ರ
ಇಲ್ಲ ತಗೋರಿ, ಏನ್ ಒಂದು ಚಲೋ ಕೆಲಸನ ಮಾಡಿರಿ ತಗೋರಿ ನೀವು, ಏನ್ ತಪ್ಪು ಮಾಡಿಲ್ರಿ. ಆ ತಗೋರಿಪ್ಪ, ಏನಂತೀರಿ? ನಾವು ಹಾಕಿ ಮಾಡ್ಬಿಡೋಣ ರೊಕ್ಕ?
ಹಾ, ಅಷ್ಟ ಮಾಡ್ಬಿಡು ತೋರಿ.
ಆ ತಗೋರಿ, ಮತ್ತ ಅವ್ನ್ ಕೊಟ್ಟಾಗ ನಾವ್ ಎಷ್ಟೆಷ್ಟು ರೊಕ್ಕ ಹಾಕಿರ್ತೀವಿ ವಾಪಸ್ ಇಸ್ಕೊಂಡ್ಬಿಡೋಣಂತ. ಆ ತಗೋರಿ ಅಣ್ಣಾರ, ನೀವು ತಲೆ ಕೆಡ್ಸ್ಕೊಬೇಡ್ರಿ, ಈ ಸಲ ಮಾಡೋಣಂತ. ನಾವದೇ ತಗೋರಿ ನಿಮ್ ಹಿಂದೆ.
ನಡ್ರಿ, ಆರ್ಡರ್ ಮಾಡಿ ಬರೋಣ.
ನಡ್ರಿ ಅಣ್ಣಾರ, ಆರ್ಡರ್ ಮಾಡ್ಬರೋಣ ಬರ್ರಿ.
ಈ ಸಲ ಡಿ ಜೆ ತರ್ಸುದ್ರಿ.
ಬರ್ರಿ ಅಣ್ಣಾರ.
ಈ ಸಲ ಡಿ ಜೆ ಹಚ್ಚುದ ಈ ಸಲ.
ಎಲ್ಲಾರ್ಗೂ ನಮಸ್ಕಾರ ರೀಪ್ಪ. ವಿಡಿಯೋ ಹೆಂಗಾಗಿತ್ತಂಥೇಳಿ ಒಂದು ಕಮೆಂಟ್ ಹಾಕ್ರಿ. ಮತ್ತು ನಮ್ಮ ಕಡೆ ಅಂತ್ರ ಸಣ್ಣ ಪುಟ್ಟ ಏನಾರ ಮಿಸ್ಟೇಕ್ ಆಗಿದ್ರೆ, ನಮ್ಮ ಕಡೆ ಅಂತ್ರ ಏನಾರ ತಪ್ಪಾಗಿದ್ರೆ ಕ್ಷಮೆ ಮಾಡ್ರಿ ಅಂತ ಹೇಳಿ ಕೇಳ್ಕೊತೀನಿ. ಧನ್ಯವಾದಗಳು. ಬರ್ರಿ, ಆರ್ಡರ್ ಮಾಡ್ಬರ್ರಿ ಗಣಪತಿ.